ವೇದಿಕೆ ಮೇಲೆ ಇವತ್ತಿನ ಕಾರ್ಯಕ್ರಮದಲ್ಲಿ ಬೀಳ್ಕೊಡುಗೆಯನ್ನು ಸ್ವೀಕರಿಸಿರತಕ್ಕಂಥ ಆತ್ಮೀಯರು ಮತ್ತು ತಮ್ಮೆಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ಶಿಕ್ಷಕರಾಗಿರುವಂಥ ವಿಲಾಸರಾವ್ ಸಿನ್ನೂರ್ಕರ್ ಅವರೇ ಮತ್ತು ಅವರ ಧರ್ಮಪತ್ನಿಯವರೇ, ನಮ್ಮ ಶಾಲೆಯ ಮುಖ್ಯ ಗುರುಗಳೇ ಮತ್ತು ಎಲ್ಲ SDMC ಅಧ್ಯಕ್ಷರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, B.Ed ಪ್ರಶಿಕ್ಷಣಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಬಹುಶಃ ತಮ್ಗೆ ಗೊತ್ತದ, ಯಾವುದೇ ವಿಷಯ ಕೊಟ್ಟರು ಒಂದು ಗಂಟಾರೆ ಮಾತಾಡ್ತೀವಿ. ಆದ್ರೆ ಇಲ್ಲಿ ಸರ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಗೊಂದಲ ಆಗ್ತದೆ. ಏನು ಮಾತಾಡಬೇಕು? ವಿಷಯ ಬಹಳ ಗೊತ್ತಿತ್ತಂದ್ರೆ ಗೊಂದಲ ಆಗ್ತದೆ, ಕಡಿಮೆ ಗೊತ್ತಿತ್ತಂದ್ರೆ ಭೀ ಗೊಂದಲ ಆಗ್ತದೆ. ಕಡಿಮೆ ಇತ್ತಂದ್ರೆ ಹೆಂಗೆ ಮಾತಾಡಬೇಕು, ಬಹಳ ಗೊತ್ತಿತ್ತಂದ್ರೆ ಏನು ಹೇಳಬೇಕು, ಎರಡೂ ರೀತಿ ಗೊಂದಲ ಅದ. ಹೌದಾ ಸರ್? ಸಮಯ ಬಹಳ ಆಗ್ಯದ. ಒಂದು ಎರಡು ಮೂರು ಉದಾಹರಣೆಗಳನ್ನ ಹೇಳ್ತೀನಿ ನಾನು. ಸರ್ ಅವರು, ನಾನು 2.5 ವರ್ಷಗಳ ಹಿಂದೆ ಬಂದಾಗ ಸರ್ ಅವ್ರು ಇರಲಿಲ್ಲ. ಅವರಿಗೆ ಗಾಡಿ ಮೇಲಿಂದ ಬಿದ್ದಿರು, ಕೈ ಫ್ರ್ಯಾಕ್ಚರ್ ಆಗಿತ್ತು. ಅವಾಗ ಮುಖ್ಯ ಗುರುಗಳಿಗೆ ಗೊತ್ತದ ಮತ್ತು ಅಶೋಕ್ ಸರ್ ಅವ್ರಿಗೆ ಗೊತ್ತದ. ನಾವೆಲ್ಲ SLC ಮಕ್ಕಳದ್ದು ಇಂಟರ್ನಲ್ ಮಾರ್ಕ್ಸ್ ಹಾಕಬೇಕು ಅಂದಾಗ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು. ಒಂದು ಹಾಕಿದ್ರೆ ಒಂದು ಬರ್ತಾ ಇತ್ತು, ಏನೋ ಬರ್ತಾ ಇತ್ತು. ಆದ್ರೆ ಸರ್ ಅವರು ಒಂದು ಕೈ ಫ್ರ್ಯಾಕ್ಚರ್ ಆಗಿದ್ರು ಕೂಡ ರಾತ್ರಿ ಬೆಳಗನ ಕುಂತು ಲ್ಯಾಪ್ಟಾಪ್ ಇಲ್ಲಿ ಎಡಗೈಲಿಂದ ಏನಪ್ಪಾ ಅಂದ್ರೆ ಅಂಕಗಳನ್ನು ಹಾಕಿ ನಮ್ಮ ಶಾಲೆ ಏನಪ್ಪಾ ಅಂದ್ರೆ ಕೆಲಸವನ್ನು ಪೂರ್ಣಗೊಳಿಸಿದ್ರು. ನಾವು ಅಂತೀವಿ, ಯಾಕೆ ಸರ್ ನೀವು ಕೈ ಸ್ವಲ್ಪ ನೋವಾಗಿದೆ ಬರಬೇಡ್ರಿ ಶಾಲೆಗೆ, ಇನ್ನೂ ಒಂದಿಷ್ಟು ದಿನ ಬರಬೇಡ್ರಿ ಅಂತ ಕೇಳ್ತೀರಿ. ಇಲ್ಲ, ನಾನು ಶಾಲೆಗೆ ಬರ್ತೀನಿ ಅಂತ. ಒಂದು ಸಣ್ಣ ಕೆಲಸವನ್ನ ಮಾಡಿದ್ರೆ ಇವತ್ತು ನಮ್ಮಲ್ಲಿ ಹೆಂಗದ ಶಿಕ್ಷಕರಲ್ಲಿ, ಸರ್ಕಾರಿ ಶಾಲೆ ಶಿಕ್ಷಕರಲ್ಲಿ ಅಂದ್ರೆ, ಒಂದ್ ಏನಾದ್ರೂ ಶಾಲೆ ಕೆಲಸ ಮಾಡ್ತೀನಿ ಅಂದ್ರೆ ಒಂದು ದಿನ ಸೂಟಿ ತೋತೀನಿ ನಾನು. ಹಂಗೆ ಅದ ರೀ. ಇವತ್ತು ಏನಾರ ನಾ ಆಫೀಸ್ ಕೆಲಸ ಮಾಡೀನಿ ಅಂದ್ರೆ ಒಂದಿನ ಸಾಲಿ ಬಿಡ್ಬೇಕಂತೀನಿ, ಯಾಕಂದ್ರೆ ಅದು ಮಾಡಿನಲ್ರಿ ನಾನು ರಾತ್ರಿ, ಇವತ್ತು ನಾನು ಬರಂಗಿಲ್ಲ. ಆದ್ರೆ ಪ್ರತಿ ದಿನನೂ ಕೂಡ 24 ಗಂಟೆಗಳು ಕೂಡ ಶಾಲೆಯ ಕೆಲಸ ಕಾರ್ಯವನ್ನ ಒಬ್ಬ ಸೇವಕನಿಂದ ಹಿಡಿದು ಮುಖ್ಯ ಗುರುಗಳ ತನಕ ಏನ್ ಕೆಲಸವ ಎಲ್ಲನೂ ಕೂಡ ಏನಪ್ಪಾ ಅಂದ್ರೆ ಅವ್ರು ಮಾಡಿದ್ದನ್ನ ನಾವು ನೋಡ್ತೀವಿ. ಬಹಳ ಎಲ್ಲ ವಿಷಯಗಳು ನೋಡ್ರಿ. ಮುಖ್ಯ ಗುರುಗಳು ಏನಾರೇ ಮೀಟಿಂಗ್ ಇರ್ಬೇಕಾದ್ರೆ ಮತ್ತೆ ಸರ್ ಅವರಿಗೆ ಮಾತಾಡ್ಬೇಕು, ಸರ್ ಮೀಟಿಂಗ್ ಅದ, ಏನೇನು ಒಯ್ಬೇಕು ಇವತ್ತು. ಆ ಮೀಟಿಂಗ್ ಇದ್ದ ಮೆಸೇಜ್ನು ಕೂಡ ಸರ್ ಅವ್ರು ಹೇಳಿ ಇಂತಿಂಥ ವಿಷಯಗಳದಾವ ಸರ್, ಈ ರೀತಿಯಾಗಿ ಕೇಳ್ತಾರೆ ನೋಡ್ರಿ ಮೀಟಿಂಗ್ದೊಳಗಂತ ಎಲ್ಲಾ ಪೇಪರ್ಗಳನ್ನ ಜೆರಾಕ್ಸ್ ಮಾಡಿ ಪ್ರಿಂಟ್ ಮಾಡಿ ಮಾಹಿತಿ ಸಿದ್ಧ ಮಾಡಿ ಸರ್ ಅವ್ರಿಗೆ ಕೊಡ್ತಾ ಇದ್ರು. ಇಲ್ಲಿ ತನಕ ನಮ್ಮ ಶಾಲೆಯ ಮಾಹಿತಿ ಯಾವುದೂ ಕೂಡ ಪೆಂಡಿಂಗ್ ಉಳಿದಿಲ್ಲ ಅಂದ್ರೆ ಅದಕ್ಕೆ ಸರ್ ವಿಲಾಸರಾವ್ ಸರ್ ಅವರು ಕಾರಣರಾದಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ಭಾಳ ಹಚ್ಕೊಂಡಿರೋರು. ಬಹುಶಃ ನಾವು ಮತ್ತೆ ರೆಡ್ಡಿ ಸರ್ ಅವರು ಎಲ್ಲರೂ ಅಂತಿದ್ದೀವಿ, ಸರ್ ಯಾಕೆ ಇಷ್ಟು ತ್ರಾಸ ತಗೋತೀರಿ ನೀವು ಶಾಲೆ ಬಗ್ಗೆ, ಮಾಡೋರು ಮಾಡ್ತಾರ, ನೀವು ಯಾಕೆ ತ್ರಾಸ ತಗೋತೀರಿ? ಆದ್ರೂ ಭೀ ಕೂಡ ಕೇಳ್ತಿರ್ಲಿಲ್ಲ. ಮತ್ತೆ ಇಷ್ಟು ಮಾಡಿ ಮತ್ತೆ ಕ್ಲಾಸರೇ ಬಿಟ್ಟಾರೇನು, ಒಂದು ಕ್ಲಾಸ್ನು ಕೂಡ ಬಿಟ್ಟವರಲ್ಲ. ಕೆಲಸ ಅಲ್ಲಿಗೆ ಇಟ್ಟು ಮತ್ತೆ ಕ್ಲಾಸಿಗೆ ಹೋಗಿ ಮತ್ತೆ ಬಂದು ಆಫೀಸ್ ಕೆಲಸವನ್ನ ಮಾಡ್ತಾ ಇದ್ರು. ಬಹುಶಃ ಅವರು ಹೋಗಿದ್ದು, ನಾವು ಯಾರೋ ಬಿಟ್ಟು ಹೋದಾಗ ನಾವು ಅಂತೀವಿ, ನಮ್ಮ ಎಡಗೈ ಹೋದಂಗೆ ಆಗ್ಯದ, ಬಲಗೈ ಹೋದಂಗೆ ಆಗ್ಯದ, ನಮ್ಗರೆ ತಲೆನೇ ಹೋದಂಗೆ ಆಗ್ಯದ. ಎಡಗೈ ಬಲಗೈ ಅಲ್ಲ, ಶಿಖರನೇ ಹೋದಂಗೆ ಆಗ್ಯದ ತಲೆ. ಎಡಗೈ ಬಲಗೈ ಹೋದ್ರೆ ಉಳಿಬೋದು, ಆ ಶಿಖರ ಹೋಗ್ಯದ ಹೆಂಗ ಅಂತ ಬಹಳ ಗೊಂದಲದಾಗಿದ್ದೀವಿ ನಾವು. ಒಂದು ಉದಾಹರಣೆ ಹೇಳ್ತೀನಿ ನಾನು. ಒಂದ್ಸಲ ಮೊನ್ನೆ KJID ಒಂದು ಅಪ್ಲಿಕೇಶನ್ ಹಾಕ್ಬೇಕಂದೀವಿ ಸರ್. KJID ಒಂದು ಹೊಸ ಅಪ್ಲಿಕೇಶನ್ ಹಾಕ್ಬೇಕಂದಾಗ ಎಲ್ಲ ಮಾಹಿತಿಯನ್ನ ಭರ್ತಿ ಮಾಡಿದೀವಿ. ಅಲ್ಲಿ ದಂಪತಿ ಅವ್ರದ್ದು KJD number ಕೇಳ್ತು ಸರ್. ದಂಪತಿ ಅವ್ರ KJ number sir ಅವ್ರಿಗೆ ಕನ್ಫ್ಯೂಸ್ ಆಯ್ತು, ಏನದ ನಂಬರ ಅಂತ ನೆನಪಿರ್ಲಿಲ್ಲ ಅವ್ರಿಗೆ. ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ನಾನಂದೆ, ಸರ್ ನಮ್ದು ಅಷ್ಟು ಮಂದಿ ಡೇಟ್ ಆಫ್ ಬರ್ತ್ ಹೇಳ್ತೀರಿ, ಅಷ್ಟು ಮಂದಿ KJD ನಂಬರ್ಗಳು ಹೇಳ್ತೀರಿ, ನಮ್ಮ ಡೇಟ್ ಆಫ್ ಜಾಯ್ನಿಂಗ್ ಹೇಳ್ತೀರಿ, ನೆಕ್ಸ್ಟ್ ಇನ್ಕ್ರಿಮೆಂಟ್ ಡೇಟ್ ಎಲ್ಲ ನಮ್ದು ಗೊತ್ತದ ಅವರಿಗೆ. ಆದ್ರೆ ಮೇಡಮ್ ಅವ್ರದ್ದು ಕನ್ಬೇಕಾದ್ರೆ ಸ್ವಲ್ಪ ಗೊಂದಲ ಅದ. ಯಾಕಂದ್ರೆ ಅವ್ರ ಬಗ್ಗೆ ಅಷ್ಟು ಕಾಳಜಿ ಮಾಡಿಲ್ಲ ಅವರು, ಅವ್ರ ಸೇವೆ ಬಗ್ಗೆ ಅಷ್ಟು ಕಾಳಜಿ ಮಾಡಿಲ್ಲ. ಶಾಲೆಯೇ ನನ್ನ ಕುಟುಂಬ ಅಂತಕ್ಕಂಥ ಮನೋಭಾವನೆಯಿಂದ ಏನಪ್ಪ ಅಂದ್ರೆ ಕರ್ತವ್ಯ ನಿರ್ವಹಿಸ್ತಾರೆ. ಇಂಥ ಅನೇಕ ಉದಾಹರಣೆಗಳನ್ನ ನಾವು ಕೇವಲ 2.5 ವರ್ಷದೊಳಗೆ ಏನಪ್ಪಾ ಅಂದ್ರೆ ಕಂಡವರಿದ್ದೆವು. ಮತ್ತೆ ನಾನು 2.5 ವರ್ಷದ ಒಂದು ಸಲಾನು ನನ್ನ ಗಾಡಿ ತರ ಕೊಡ್ತಿದ್ದಿಲ್ಲ ಅವರು. ಸರ್ ಯಾಕೆ ನೀವೇ ಗಾಡಿ ತರ್ತೀನಿ, ನನ್ನ ಗಾಡಿ ಅದ ಬರ್ರಿ ಅಂತಂತಿರು. ಒಂದು ಉದಾಹರಣೆ ಹೇಳ್ತೀನಿ. ನಾನು ಪಡಸವಳಿ ಒಳಗಿದ್ದಾಗ ಸರ್, ಅಲ್ಲಿ ಇಬ್ಬರು ಶಿಕ್ಷಕರಿದ್ರು ನಮ್ಮಂಗೆ ಜೋಡಿ, ನಾನಲ್ಲ ಇಬ್ಬರು ಶಿಕ್ಷಕರಿದ್ರು. ನಾವು ಇಬ್ಬರು ಶಿಕ್ಷಕರಿದ್ದೀವಿ. ನಾನು ಒಂದಿನ ಪೆಟ್ರೋಲ್ ಹಾಕ್ತಿದ್ದೆ, ಅವ್ರು ಒಂದಿನ ಪೆಟ್ರೋಲ್ ಹಾಕ್ತಿದ್ರು. ಏನು ಕನ್ಫ್ಯೂಸ್ ಇರಲಿಲ್ಲ. ಆದ್ರೆ ಇನ್ನೂ ಇಬ್ಬರು ಇದ್ರು ಸರ್, ಅವ್ರ ಊರ 8 ಕಿಲೋಮೀಟರ್ ದೂರ, ಪಡಸಾವಳಿಗೆ 8 ಕಿಲೋಮೀಟರ್ ದೂರದಿಂದ ಇಬ್ಬರು ಬರ್ತಿರು. ಒಂದಿನ ಇವರು ಒಂದಿನ ಅವ್ರು ಏನೋ ಮಾಡ್ತಿದ್ರು. ಒಂದ್ಸಲ ಏನಂದೆ, ಸರ್ ಡೇಟ್ ಬಗ್ಗೆ ಕನ್ಫ್ಯೂಸ್ ಇತ್ತು, ಡೈರಿ ಕೊಡ್ರಿ ನಿಮ್ದು ನೋಡೋಣ ಅಂತ ಡೈರಿ ತೊಗೊಂಡು ಸರ್ ಕ್ಯಾಲೆಂಡರ್ ನೋಡೋಣ. ಇಬ್ರು, ಒಬ್ರು ಪ್ರೈಮರಿ ಟೀಚರ್ ಇದ್ರು, ಒಬ್ರು ಹೈಸ್ಕೂಲ್ ಟೀಚರ್ ಇದ್ರು. ಒಂದು ಕ್ಯಾಲೆಂಡರ್ ತೊಗೊಂಡೆ, ತೊಗೊಂಡು ನೋಡಿದಾಗ ಒಂದೊಂದು ಹಿಂಗೆ 5 ಡೇಟ್ ಇರ್ತಾವ, 5 ತಾರೀಕಿಗೆ ಹಿಂಗೆ ಒಂದ್ ರೇಖೆ ಹೊಡಿತಿದ್ರು, ಇನ್ನೊಂದು 6 ತಾರೀಕಿಗೆ ಹಿಂಗೊಂದ್ ರೇಖೆ ಹೊಡಿತಿದ್ರು. ಕಾಟ ಎಲ್ಲ ಡೇಟ್ಗಳು ಹಿಂಗೆ ಒಂದ್ ರೇಖೆ ಇರ್ತೀವಿ, 2 ರೇಖೆ. ಇದು ಏನು ಅಂತ ಕೇಳಿದೆ. ಏನಿಲ್ಲ ಸರ್, ಅಪ್ ಅಂಡ್ ಡೌನ್ ಅಂತಿದು. ಒಂದ್ ರೇಖೆ ಹೊಡೆದ್ರ ಬರಾವತಿಗೆ ಒಂದೇ ಸಲ ಬಂದನ, ಹೋಗೋವತ್ತಿಗೆ ಬಂದಿಲ್ಲ ಸರ್. 2 ಸಲ ಹೊಡೆದ್ರೆ ಬರಾವತಿಗೂ ಬಂದನ, ಹೋಗೋವತ್ತಿಗೂ ಬಂದನ. ಅದು ಹಿಡಿದು ಲೆಕ್ಕ ತೋತಿರಿ ಸರ್ ಅವ್ರು ಪೈಸಾ ಪೈಸಾ. ಟೀಚರ್ ಅವ್ರು ಇಬ್ರು ಆತ್ಮೀಯರು. ಹಂಗಿರ್ಬೇಕಾದ್ರೆ ನಾವು ಪ್ರತಿ ದಿನನೂ ಕೂಡ 2.5 ವರ್ಷ ಬಂದ್ರು ಕೂಡ ಒಂದು ಸಲನೂ 1 ರೂಪಾಯಿದ ಪೆಟ್ರೋಲ್ ಹಾಕಕ್ಕೆ ಅನ್ಪ ಅಂದ್ರೆ ಕೊಡಲಿಲ್ಲ ಅವ್ರು ಒಟ್ಟಾನೆ.
ಭಾಳ ಹೇಳ್ಬೇಕಾಗ ಟಿಫಿನ್ ಮಾಡ್ತಿದ್ವಿ, ಚಹಾ ಕುಡಿತಿದ್ವಿ, ಊಟ ಮಾಡ್ತಿದ್ವಿ, ಯಾವುದಕ್ಕೂ ಕೂಡ ಏನಪ್ಪಾ ಅಂದ್ರೆ ನಮಗಲ್ಲ. ನಾವು ಉದಾಹರಣೆಯನ್ನ ಹೇಳ್ತೀವಿ. ನಾವು ಸರ್ ಎಂ ವಿಶ್ವೇಶ್ವರಯ್ಯನವ್ರ ಉದಾಹರಣೆ, ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಬಂದಿದ್ದಾರೆ ಸರ್, ಕುಂದ್ರಿ. ಅವರು ಕೂಡ ಗಡಿಬಿಡಿಯಲ್ಲಿ ಇರೋದ್ರಿಂದ ಸರ್ ಅವರಿಗೆ, ವಿಲಾಸರಾವ್ ಸರ್ ಅವರಿಗೆ ಕಾಲೇಜಿನ ವತಿಯಿಂದ ಮಾನ್ಯ ಪ್ರಾಂಶುಪಾಲರು ಮತ್ತು ಸರ್ ಅವರು ಸನ್ಮಾನಿಸಬೇಕಂತ ಅವ್ರಲ್ಲಿ ವಿನಂತಿ ಸರ್. ಇವತ್ತು 1 ಲೀಟರ್ ತಗೋಣ ಅಂತ ಇರ್ತಾರಲ್ಲ, ಹಂಗ ಕ್ಯಾಲೆಂಡರ್ ಒಳಗೆ, ಡೈರಿ ಒಳಗೆ, ಕ್ಯಾಲೆಂಡರ್ ಒಳಗೆ ಹಿಂಗ ಒಂದ್ ರೇಖಾ ಹೊಡೆದ್ರ ಒಂದೇ ಸಲ ಬಂದಾನ, ಎರಡ್ ರೇಖಾ ಹೊಡೆದ್ರೆ ಎರಡು ಹೋಗೋವತ್ತಿಗೂ ಬರೋವತ್ತಿಗೂ ಬಂದಾನ ಅಂತ ಇತ್ತು. ಲಾಸ್ಟಿಗೆ ಒಂದು ತಿಂಗಳಾಗ ನಾ ಲೆಕ್ಕ ಮಾಡಿ ಈಗ 318 ರೂಪಾಯಿ ಕೊಡ್ಬೇಕನ್ನೋದು 318 ಇಸ್ಕೋತಿರೋರು. ಅಂತದ್ರೊಳಗ ನಮ್ ಸರ್ ಅವ್ರ ಏನಪ್ಪಾ ಅಂದ್ರೆ ನಿಮ್ಗೆ ಹೇಳಿದ್ರೆ 2.5 ವರ್ಷಗಳ ಕಾಲ ನಮ್ಗೆ ಏನೂ ಮಾಡ್ಕೊಟ್ಟಿಲ್ಲ. ಎಲ್ಲ ಸೇವೆಯನ್ನ, ಸೌಲಭ್ಯವನ್ನ ತಮ್ದು ಇಡೀ 24 ಗಂಟೆ ಕಾಲ ಶಾಲೆ ಬಗ್ಗೆ ಚಿಂತನೆಯನ್ನ ಮಾಡ್ತಾರೆ. ನಾವು ವಿಶ್ವೇಶ್ವರಯ್ಯನ ಉದಾಹರಣೆ ಹೇಳ್ತೀವಿ, ನಾವು ಕೇಳಿರಲ್ಲ. ವಿಶ್ವೇಶ್ವರಯ್ಯನವರು ಒಂದ್ಸಲ ಏನಪ್ಪಾ ಅಂದ್ರೆ ಆಫೀಸ್ ಕೆಲಸ ಬರೀತಾ ಇರ್ತಾರ. ಅವಾಗ ಯಾರೋ ಒಬ್ಬರು ಅವ್ರಿಗೆ ಭೇಟಿ ಆಗ್ಲಕ್ ಬರ್ತಾರ. ಭೇಟಿ ಆದಕ್ ಬಂದ್ಮೇಲೆ ಮೇಣದ ಬತ್ತಿ ಬೆಳಕಿನೊಳಗೆ ವಿಶ್ವೇಶ್ವರಯ್ಯನವರು ಬರಿಕೋದ್ ಕೂತಿರ್ತಾರ, ಮೇಣದ ಬತ್ತಿ. ಅವಾಗ ಏನಪ್ಪಾ ಅಂದ್ರೆ ಅವ್ರು ಬಂದ್ರು, ಬಂದ ಬಳಕ ಒಂದ್ 2 ನಿಮಿಷ ಆಯ್ತು, ಆ ಮೇಣದ ಬತ್ತಿ ಆರಿಸಿದ್ರು, ಇನ್ನೊಂದು ಮೇಣದ ಬತ್ತಿ ಹಚ್ಚಿದ್ರು. ಹೇಳ್ರಿ ಯಾಕೆ ಬಂದಿರಿ ಅಂತ ಕೇಳಿದ್ರು. ಅವ್ರು ಬಂದವ್ರು ಅಂತಾರ, ಅಲ್ಲ ನಮ್ಗೆ ಒಂದು ಕನ್ಫ್ಯೂಸ್ ಇತ್ತು, ನೀವು ನಾನು ಬಂದೆಳಗೆ ಒಂದು ಮೇಣಬತ್ತಿ ಇತ್ತು, ಅದು ಹಚ್ಚಿ ದೀಪ ಬೆಳಗ್ತಾ ಇತ್ತು, ಆದ್ರ ಅದು ಆರಿಸಿ ಇನ್ನೊಂದು ಯಾಕೆ ಹಚ್ಚಿದ್ರಿ ಅಂತಂದ್ರು. ಈ ಮೇಣದ ಬತ್ತಿ ಇತ್ತಲ್ಲ, ಇದು ಸರ್ಕಾರದ ನನಗೇನು ಪಗಾರ ಕೊಡ್ತದಲ್ಲ, ಆ ಪಗಾರದೊಳಗೆ ಸರ್ಕಾರಿ ಕೆಲಸ ಮಾಡ್ತಾ ಇದ್ದ, ಅದಕ್ಕೆ ಈ ಮೇಣದ ಬತ್ತಿ ಸರ್ಕಾರಿ ಕೆಲಸದೊಳಗೆ ಖರೀದಿ ಮಾಡಿದ್ದ. ಇದು ಏನದಲ್ಲ ನನಗೆ ಪರ್ಸನಲ್ ನಮಗ ನೀವು ಮಾತಾಡ್ಬೇಕಾದ, ನನ್ನ ದುಡ್ಡಿನೊಳಗೆ ಇದು ಮೇಣದ ಬತ್ತಿ ಇದೆ ಅಂತ ತಿಳ್ಕೊಂಡು ಅದು ಮೇಣದ ಬತ್ತಿ ಹಚ್ತಿರಂತ. ಅಷ್ಟೊಂದು ಪ್ರಾಮಾಣಿಕತನದಿಂದ ಇದ್ರು ಅಂತ ನಾವು ಕೇಳ್ತೀವಿ. ಆದ್ರ ಶಾಲೆಯ ಸಲುವಾಗಿ, ಶಾಲೆಯ ದುಡ್ಡಲ್ಲ, ತನ್ನ ಜೇಬಿನಿಂದ ತನ್ನ ಸಂಬಳದ ದುಡ್ಡನ್ನ ಖರ್ಚು ಮಾಡೋರು ಯಾರಾದ್ರೂ ಇದ್ರೆ ಅದು ವಿಲಾಸರಾವ್ ಸರ್. ಎಷ್ಟು ಮಕ್ಕಳಿಗೆ ಮೊನ್ನೆ 15ನೇ ಆಗಸ್ಟ್ ಖರ್ಚು ಮಾಡಿದ್ರು ಕೂಡ ಮುಖ್ಯ ಗುರುಗಳು ಪೆನ್ನು ಕಾಪಿ ತಂದಿದ್ರು, ತನ್ನ ಬಲ್ ಸರ್ ಬಲ್ಲಿ ಇರ್ತಕ್ಕಂಥ ಕಂಪಾಸ್ಗಳನ್ನ ಏನಪ್ಪಾ ಅಂದ್ರೆ ಕೊಡ್ತಿದ್ರು. ಸರ್ ಇದು ಯಾರು ತಂದಾರ? ಇಲ್ಲ ನಂಬಲ್ಲೇ ಉಳ್ದ ಬಿಡ್ರಿ, ಹುಡುಗರು ಓದ್ಲಿ ಬರೀಲಿ ಅಂತ. ಅಂದ್ರೆ ಅಷ್ಟೊಂದು ಕಾಳಜಿ ಮಕ್ಕಳ ಬಗ್ಗೆ, ಶಾಲೆ ಬಗ್ಗೆ. ಬಹುಶಃ ನಾನು ಈಗ 19 ವರ್ಷಗಳು ಮುಗ್ದಾವ ಟೀಚರ್ ಆಗಿ. ಆ 19 ವರ್ಷಗಳ ಸೇವೆಯಲ್ಲಿ ಈ ರೀತಿಯಾಗಿ ಶಾಲೆ ಬಗ್ಗೆ ತನ್ನ ಇಡೀ ಸಮಯವನ್ನ ಕೊಡ್ತಕ್ಕಂಥವ್ರು ನಾನಂತೂ ನೋಡಿಲ್ಲ. ಮತ್ತು ಅಂಥವ್ರೇನಪ್ಪ ಅಂದ್ರೆ ಎಲ್ಲಿ ಇಲ್ಲ, ಅದು ಸರ್ಕಾರಿ ಶಾಲೆಯಲ್ಲಿ ಇರೋದು ಬಹಳ ವಿರಳ. ಅಂಥ ಒಬ್ಬ ಶಿಕ್ಷಕರು ನಮ್ಗೆ ಸಿಕ್ಕಿತ್ತು, ಬಹಳ ಅದೃಷ್ಟ ಆಯಿತು. ಆದ್ರೆ ಅನಿವಾರ್ಯ ಅದ, ದುಃಖ ಆಗ್ತದ. ಆದ್ರೆ ಅನಿವಾರ್ಯ ಏನು ಅಂದ್ರೆ ಅನುಕೂಲವಾಗುವಂಥ ಸ್ಥಳದೊಳಗೆ ಹೋಗಿದಾರೆ. ಮತ್ತೆ ಬೇರೆ ಯಾವ್ದಾರೇ ಊರಿಗೆ, ಇಂಥದೇ ಊರಿಗೆ ಹೋದ್ರೆ ನಾವು ದಯವಿಟ್ಟು ಅವ್ರಿಗೆ ಏನಪ್ಪಾ ಅಂದ್ರೆ ಏನಾರೇ ರಿಕ್ವೆಸ್ಟ್ ಮಾಡಿ ಕ್ಯಾನ್ಸಲ್ ಮಾಡ್ಕೊಂತ ಮನವಿ ಮಾಡ್ತಾ ಇದ್ದೀವಿ. ಆದ್ರೆ ಅವರಿಗೆ ಕಲಬುರಗಿ ಲೋಕಲ್ದೊಳಗೆ ಹೋಗ್ಯಾರ, ಅವ್ರಿಗೆ ಅನುಕೂಲ ಆಗ್ತದ. ಮುಂದೆ ಇದಕ್ಕಿಂತಲೂ ಹೆಚ್ಚು ದೇವರವರಿಗೆ ಆಯುರ್ ಆರೋಗ್ಯ ಆಯುಷ್ಯ ಕೊಟ್ಟು ಸಂಪತ್ತನ್ನ ಕೊಟ್ಟು ಕಾಪಾಡಲಿ. ಅವ್ರ ಕುಟುಂಬ ಹೇಗೇನಪ್ಪ ಅಂದ್ರೆ ತಾವು ಮಕ್ಕಳ ಸಲುವಾಗಿ ಜೀವನ ತೆರ್ತಾರ, ಅದೇ ರೀತಿಯಾಗಿ ಅವ್ರ ಕುಟುಂಬನೂ ಕೂಡ ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಸಮೃದ್ಧವಾಗಿ ಇರಲಿ ಅಂತಕ್ಕಂಥ ಆಶಯ ಭಾವನೆಯನ್ನು ವ್ಯಕ್ತಪಡಿಸ್ತಾ ಅವರಿಗೆ ಹಾರ್ದಿಕವಾಗಿ ಬೀಳ್ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಸರ್ ಅವ್ರು ಬಂದು ಇನ್ನ ಮುಗುದಿಲ್ಲ, ಸಂಗಪ್ಪ ಸರ್ ಅವ್ರು ಬಂದಾರ, ಅವರಿಗೆ ಸ್ವಾಗತ ಕೋರ್ಬೇಕಲ್ಲ. ವಿಲಾಸ್ ರಾವ್ ಸರ್ ಅವ್ರು ಎಷ್ಟು ಕ್ರಿಯಾಶೀಲರದಾರ ಅಷ್ಟೇ ಕ್ರಿಯಾಶೀಲರು ಸರ್ ಅವ್ರು ಬಿ ಅದಾರ. ಅವರು ಕೂಡ ನೋಡ್ರೆ ಅನ್ಸ್ಬೋದು, ಅವರು ಆತ್ಮೀಯ ಗೆಳೆಯರಿದ್ರು. ಅದಕ್ಕೆ ನಮಗೆಲ್ಲ ಕಲಬುರಗಿ ಒಳಗೆ ಎಲ್ಲಿ ಭೇಟಿ ಆದಲ್ಲಿ ಹೇಳ್ತಿರು, ಸರ್ ಏನ್ ನಿಮ್ಗೆ ಸಮಸ್ಯೆ ಆಗಲ್ರಿ, ಸರ್ ಹೋಗ್ಯಾರ, ಆದ್ರೆ ಹೋಗುವಾಗ ಏನಪ್ಪಾ ಅಂದ್ರೆ ಎಂತ ವ್ಯಕ್ತಿಯನ್ನ ನಿಮಗೆ ಕೊಟ್ಟು ಹೋಗ್ಯಾರ ಅಂದ್ರ ತಮ್ಮಂಥದೇ ಒಂದು ಪ್ರತಿರೂಪವನ್ನ ಮಾಡಿಟ್ಟಂಗ ಮಾಡಿಟ್ಟಾರ ಸರ್ ಅಂತ ಹೇಳಿದ್ರು. ಅಂತ ಸಂಗಪ್ಪ ಸರ್ ಅವರು ಕೂಡ ಬಹಳ ಕ್ರಿಯಾಶೀಲರದಾರ, ಅವರು ಕೂಡ ನಮಗೆಲ್ಲ ಆತ್ಮೀಯರೇ. ಇನ್ನು ಮುಂದೆ ನಾವು ವಿಲಾಸರಾವ್ ಸರ್ ಅವರ ಬಲ್ಲಿ ಸಂಗಪ್ಪ ಸರ್ ಅವರ ರೂಪವನ್ನ ಅವರು ನೋಡ್ತಾರೆ, ನಾವು ಸಂಗಪ್ಪ ಸರ್ ಅವರಲ್ಲಿ ವಿಲಾಸರಾವ್ ಸರ್ ಅವರ ರೂಪವನ್ನ ನಾವು ಕಾಣಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಸರ್ ಅವರಿಗೆ ಸ್ವಾಗತ ಕೋರ್ತಾ ಇದ್ದೀನಿ. ವಿಲಾಸರಾವ್ ಅವರಿಗೆ ಬೀಳ್ಕೊಡುಗೆ ಮಾಡ್ತಾ ಇದ್ದೀವಿ. ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಶರಣ ಶರಣಾರ್ಥಿ.